ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Foundation. ಇಲ್ಲಿ ಒಬ್ಬರು ಲೈಫ್ ಹಿಸ್ಟ್ರಿ ಹೇಳಬೇಕು ಅಂತ ತುಂಬ ದಿನದಿಂದ ಕಾಯ್ತಾ ಇದ್ರಿ. ತುಂಬ ಇನ್ಸ್ಪೈರಿಂಗು ಇವಾಗಿನ ಯಂಗ್ಸ್ಟರ್ಸ್ಗಾಗಲಿ ಹಳುಬ್ರಿಗಾಗಲಿ. ಅಪ್ಪ ಹಾಕಿದ ಆಳದ ಮರ ಅಂತ ಅದನ್ನೇ ನಾವು ಫಾಲೋ ಮಾಡಬಾರ್ದು ಅನ್ನೋದಕ್ಕೆ ಇವರೊಬ್ಬರು ಉದಾಹರಣೆ. ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಸರ್, ನಿಮ್ಮ ಹೆಸರು, ಯಾವ ಊರು ಎಲ್ಲ ಹೇಳಿ. ನಮಸ್ಕಾರ.
ಸರ್ ನಮಸ್ಕಾರ, ನಾನು ಚಿನ್ನಸ್ವಾಮಿ ವಡ್ಡಗೆರೆ ಅಂತೇಳಿ, ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ತೆರಕಣಾಂಬಿ ಹೋಬಳಿ ವಡ್ಡಗೆರೆ ಅಂತೇಳಿ, ನಿಯರ್ ಟು ಬಂಡೀಪುರ್ ವಡ್ಡಗೆರೆ ಗ್ರಾಮ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ನಮ್ಮದು ಒಂದು 20 ಎಕರೆ ತೋಟ ಇದೆ.
ಹ್ಞೂ
ಇದರಲ್ಲಿ ನಾವು project number 1, project number 2, project number 3 ಅಂತ ಮಾಡ್ಕೊಂಡಿದ್ದೀವಿ. ಪ್ರಾಜೆಕ್ಟ್ ನಂಬರ್ 1ನಲ್ಲಿ ಕಂಪ್ಲೀಟ್ಲಿ ನಾವು ಕಳೆದ 8 ತಿಂಗಳಿಂದ First Earth Foundation ಲಿಕ್ವಿಡ್ನ ಯೂಸ್ ಮಾಡಿ ಪ್ರಯೋಗ ಮಾಡ್ತಾಯಿದ್ವಿ.
ಓಕೆ, ಅದಕ್ಕೆ ಮುಂಚೆ ಒಂದು ಪ್ರೀವಿಯಸ್ ಎಕ್ಸ್ಪೀರಿಯನ್ಸು ನಮ್ಮ ಬಗ್ಗೆ ಹೇಗೆ ಗೊತ್ತಾಯಿತು, ಅದಕ್ಕೆ ಮುಂಚೆ ಏನೇನು ಎಕ್ಸ್ಪೀರಿಯನ್ಸ್ ಆಗಿತ್ತು ನಿಮ್ಮ ಅಗ್ರಿಕಲ್ಚರ್?
ಇಲ್ಲ ಇಲ್ಲ, ಕಳೆದ ಒಂದು 20 ವರ್ಷದಿಂದ ನಾನು ಕೃಷಿಗೋಸ್ಕರ ಕೋಟ್ಯಾಂತರ ರೂಪಾಯಿ ಕಳೆದ್ಬಿಟ್ಟೆ.
ಹ್ಞೂ
ಅಂದರೆ ಇಲ್ಲಿ ಹಾಕಿದ ಬಂಡವಾಳ ಬರ್ತಾ ಇರಲಿಲ್ಲ.
ಹ್ಞೂ
ಅಂದರೆ ನನಗೆ ಏನು ಅಂದರೆ ಏನು ಯಾವ ಮ್ಯಾನೇಜ್ಮೆಂಟಲ್ಲಿ ನಾನು ಫೇಲ್ಯೂರ್ ಆಗಿದ್ದೀನಿ ಅನ್ನೋದೇ ನಂಗೆ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನೇನಾದ್ರು ಗೊಬ್ಬರ ಹಾಕೋದ್ರಲ್ಲಿ, ರಾಸಾಯನಿಕ ಗೊಬ್ಬರಗಳನ್ನ ಬಳಸೋದ್ರಲ್ಲಿ ಅದನ್ನು ಸರಿಯಾಗಿ ಬಳಸ್ತಾ ಇಲ್ವಾ, ಅಥವಾ ಕ್ರಿಮಿನಾಶಕನ ಸರಿಯಾಗಿ ಸಿಂಪಡಣೆ ಮಾಡ್ತಾ ಇಲ್ವಾ, ಅಥವಾ ಏನು ಯಾವ ಟೈಮಿಗೆ ಬಿತ್ತನೆ ಮಾಡ್ತಾ ಇಲ್ವಾ ನಾನು ಟೈಮ್ಗೆ, ಏನು ಯಾವ ಮ್ಯಾನೇಜ್ಮೆಂಟ್ ಕೊರತೆ ಆಗದ ಅನ್ನೋದನ್ನೇ ನನಗೆ ಅದನ್ನು ಅದು ಸಮಸ್ಯೆಯ ಮೂಲ ಎಲ್ಲಿ ಅನ್ನೋದು ಕಂಡುಹಿಡಿಯೋಕ್ಕೆ ನನಗೆ ಪ್ರಾಬ್ಲಮ್ ಆಗ್ಬಿಡ್ತು.
ಹ್ಞೂ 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 ಓಕೆ, ಗೊತ್ತಾಗಲಿಲ್ಲ. ಸಕ್ಸಸ್ಫುಲ್ ಫಾರ್ಮರ್ ಅಂದರೆ ಪದ್ಧತಿನೇ ಇಂಪಾರ್ಟೆಂಟ್ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಕರೆಕ್ಟಾ ಸರ್?
ಹೌದೌದು, 100%.
ಸೊ ನಮ್ಮ ಬಗ್ಗೆ ಹೇಗೆ ಗೊತ್ತಾಯಿತು?
ಆಮೇಲೆ ನಾನು ಬಂಗಾರದ ಮನುಷ್ಯರು ಅಂತೇಳಿ ಆಂದೋಲನ ಪತ್ರಿಕೆಯಲ್ಲಿ ನಿರಂತರವಾಗಿ 3 ವರ್ಷ ಈ ಥರ ನಾನು ಫೇಲ್ಯೂರ್ ಆದಕ್ಕೆ ಏನು ಕಾರಣ ಇರ್ಬೋದು ಅಂತ ರೈತರನ್ನೆಲ್ಲ ಹುಡ್ಕೊಂಡು ಯಶಸ್ವಿ ರೈತರ ಬಗ್ಗೆ ಅಂಕಣಗಳನ್ನು ಬರೆದೆ ಬಂಗಾರದ ಮನುಷ್ಯರು ಅಂತ ಒಂದು ಪುಸ್ತಕದಲ್ಲಿ.
ಹಾಂ, ಹೌದು.
ಆಮೇಲೆ ಅದು ಬರೀತಾ ಇರ್ಬೇಕಾದ್ರೆ ಈಗ ಯೂಟ್ಯೂಬು ಅದು ಎಲ್ಲ ಸರ್ಚ್ ಮಾಡ್ತಾಯಿದ್ದೆ. ಇದಕ್ಕಿದ್ದಾಗೆ ಒಂದಿನ ನಿಮ್ಮದು ಫಸ್ಟ್ ಅರ್ಥದ್ದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಲಿಂಕ್ ಸಿಕ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ವಿಡಿಯೋ ನೋಡಿದವನು ಇಡೀ ರಾತ್ರಿ ನಿದ್ದೆಗೆಟ್ಕೊಂಡು ಇಡೀ ವಿಡಿಯೋಗಳೆಲ್ಲ ನೋಡಿದೆ ನಾನು.
ಹ್ಞೂ <laughs> ಹೌದು ಹೌದು ಹೌದು.
ನೋಡಿ ಮಾರನೇ ನಿಮ್ಗೆ ಫೋನ್ ಮಾಡಿದ್ದೆ. ಮೋಸ್ಟ್ಲಿ
ಹಾಂ
ಮಾರನೆಗೆ ಫೋನ್ ಮಾಡಿದೆ ನಿಮಗೆ, ನಿಮ್ಮ ಮನೆಗೆ ಬರ್ತೀನಿ ಮಾತಾಡಬೇಕು ಅಂತ ಹೇಳಿದೆ ನಿಮಗೆ.
ಹಾಂ ಹಾಂ ಹಾಂ
ಮಾಡಿಬಿಟ್ಟು ನನಗೆ ಭಾಳ ಆಶ್ಚರ್ಯ ಇದ್ದು ಅಂದರೆ, ಒಂದು ಇಷ್ಟು ಕಡಿಮೆ ದರಕ್ಕೆ ಸಿಕ್ಕುವಂಥ ಲಿಕ್ವಿಡ್ಡು ಈ ತೋಟದಲ್ಲಿ ಇಷ್ಟೊಂದು ಮ್ಯಾಜಿಕ್ ಮಾಡ್ತಾ ಇದೆಯಲ್ಲ ಅಂತೇಳಿ ನಾನು ನಿಜವಾಗ್ಲೂ ಭಾಳ ಆಶ್ಚರ್ಯ ಆಯಿತು.
ಮೇಯ್ನು.
ಯಾಕೆಂದರೆ ಇದು ಯೂಸರ್ ಫ್ರೆಂಡ್ಲಿ ಇದೆ, ಫಾರ್ಮರ್ ಫ್ರೆಂಡ್ಲಿ ಇದೆ.
ಹ್ಞೂ
ಆಮೇಲೆ ಆಳುಗಳು, ನೀವು ಬೇರೆ ನಾವು ಜೀವಾಮೃತ ಮಾಡಿದ್ರೆ ಇನ್ನೊಂದು ಮಾಡಿದ್ರೆ ನಮ್ಗೆ ವಾಸನೆ ಹೊಡಿತದೆ, ಹಾಕಲ್ಲ ಅದು ಇದು ಅಂತಾರೆ.
ಹೌದು.
ನಿಮ್ಮ ಲಿಕ್ವಿಡ್ ಅಂತೂ ಇಲ್ಲಿ ನಾವು ಬಾಳೆಗೆ ಸ್ಪ್ರೇ ಮಾಡಿದ್ರೆ ರಸ್ತೆಯಲ್ಲಿ ತಿರ್ಗಾಡೋರು ಅವತ್ತು ನಿಂತು ಅದ್ರ ವಾಸನೆ ತುಯ್ಕೊಂಡು ಹೋಗ್ತಾರೆ.
ಹಾಂ ಹೌದು ಹೌದು.
ಗಮ್ ಅಂತಿರುತ್ತೆ ಇಡೀ ತೋಟ, ಇಡೀ ಏರಿಯಾ. ಅದು ಭಾಳ ಅದೆಲ್ಲ ಇಷ್ಟ ಆಯ್ತು ನನಗೆ.
ಹಾಂ ಹಾಂ ಹಾಂ.
ಆಯಿತಾ?
ಸೊ 3-4 ಕಡೆ ಹೋಗಿ ನೋಡ್ಕೊಂಬಂದ್ರಿ.
ನಾನು ನಿಮ್ಮದೆಲ್ಲ ನೋಡಿ, ಯೂಟ್ಯೂಬ್ ನೋಡಿ ನನಗೆ ವಿಶ್ವಾಸ ಬರಬೇಕಲ್ಲ, ಯಾಕೆಂದ್ರೆ ಇಷ್ಟು ಮ್ಯಾಜಿಕ್ ನಡೀತಾ ಇದೆ ಅನ್ನೋದೇ ನನಗೆ ಇದು ಭಾಳ ಆಶ್ಚರ್ಯ ಆಯಿತು ನಿಮ್ಮ ಲಿಕ್ವಿಡ್ ಬಳಸಿದ್ರೆ.
ಹೌದು. ಯಾಕಂದರೆ ವೀಕ್ಷಕರೇ, ಯೂಟ್ಯೂಬಲ್ಲಿ ಸಾವಿರಾರು ವೀಡಿಯೋ ಇದೆ.
ಹಾಂ,
ಎಷ್ಟೊಂದು ಜನ ನಮ್ಮದು ಚೆನ್ನಾಗಿಲ್ಲ ಅನ್ನೋರು ಎಷ್ಟೊಂದು ಜನ ಇರ್ತಾರೆ. ಒಂದು ನಿಜಾಂಶ ಗೊತ್ತಾಗಬೇಕಂದ್ರೆ ಸರ್ರು ನೂರಾರು ಕಿಲೋಮೀಟರ್ ಸುತ್ತಾಡಿದ್ದಾರೆ.
ಹೌದು ಹೌದು.
ಒಂದು 10 ಕಡೆ ಹೋಗಿ ವಿಸಿಟ್ ಮಾಡಿ ರೈತನ ಮೀಟ್ ಮಾಡಿ ಆ ಅನುಭವಗಳು ಹೇಳಿ ಸರ್ ಸ್ವಲ್ಪ.
ನೀವು ಬಾಳೆ ಕ್ಷೇತ್ರೋತ್ಸವ ಮಾಡಿದ ಕಡೆನೂ ಒಂದೆರಡು ಕಡೆ ಬಂದಿದ್ದೆ, ನಿಮ್ಮನ್ನು ಬಿಟ್ಟು ಕೂಡ ಒಂದು 8-10 ಕಡೆ ಹೋಗಿದ್ದೆ.
ಹೌದು ಹೌದು.
ಹೋಗಿ ನಾನು ರೈತ ಎಕ್ಸ್ಪೀರಿಯನ್ಸ್ ಕೇಳಿದೆ.
ಹ್ಞೂ
ನಾನು 3ನೇ ತಿಂಗಳ ತೋಟ, 6ನೇ ತಿಂಗಳ ತೋಟ, ಆಮೇಲೆ ಕಟಿಂಗ್ ಆಗೋ ತೋಟ, ಸೆಕೆಂಡ್ ಕಟಿಂಗ್ ಆಗೋ ತೋಟ ಎಲ್ಲನೂ ನೋಡ್ಕೊಂಬಂದೆ.
ಹ್ಞೂ. <laughs>
ನನಗೆ ಎಷ್ಟು ಆಶ್ಚರ್ಯ ಆಯಿತು ಅಂದರೆ, ಅವರು ಯಾವುದೇ ರಾಸಾಯನಿಕ ಗೊಬ್ಬರ ಬಳಸ್ತೇನೆ, ಕ್ರಿಮಿನಾಶಕ ಸಿಂಪಡಿಸ್ತೇನೆ, 12 kgಯಿಂದ 17 kg 20 kgವರೆಗೆ ಏಲಕ್ಕಿ ಬಾಳೆ ಬೆಳೆದಿದ್ರು.
ಹೌದು.
ಅದು ನನಗೆ ಆಶ್ಚರ್ಯ ಆಗಿ, ಕಿರಣ್ ನಾನಿಲ್ಲ ಈ ಸರಿ ಒಂದು 6 ಎಕರೆಯಲ್ಲಿ ನಾವು ಪ್ರಯೋಗ ಮಾಡೇ ಮಾಡ್ತೀವಿ ಅಂತ ಹೇಳಿ ಅದೆಲ್ಲ ನೋಡಿ ವಿಶ್ವಾಸ ಬಂದು ನನಗೆ ಅಗ್ರಿಕಲ್ಚರಲ್ಲಿ ನಿಜವಾಗ್ಲೂ ದುಡ್ಡಿದೆ, ಆಮೇಲೆ ಇದು ಸಿಂಪ್ಲಿ ಇದೆ, ಇದು ನೀವು ಫಸ್ಟ್ ಅರ್ತ್ ಮಾಡಿದ್ರೆ ನಾವು ಏನಾದರೂ ಸಕ್ಸಸ್ ಆಗ್ಬೋದು ಅಂತೇಳಿ ಇಲ್ಲಿ ನಾವು ಪ್ರಾಜೆಕ್ಟ್ ನಂಬರ್ 1 ಆಗಿ ಈಗ ಕಳೆದ 8 ತಿಂಗಳಿಂದ ನಿಮ್ಗೆ ಹೇಳಿದೆ, ಇಡೀ 20 ಎಕರೆಯಲ್ಲಿ ನಾವು ವಿಂಗಡಿಸ್ಬಿಟ್ಟಿದ್ದೀವಿ ಈಗ ಪ್ರಾಜೆಕ್ಟ್ 1, ಪ್ರಾಜೆಕ್ಟ್ 2, ಪ್ರಾಜೆಕ್ಟ್ 3 ಅಂತ.
ಹ್ಞೂ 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 ಹ್ಞೂ. ಹೌದು.
2, 3 ತಗೊಂಡಿಲ್ಲ ಕೈಗೆ. ಈಗ ನಾವು ಪ್ರಾಜೆಕ್ಟ್ ನಂಬರ್ 1 ಸೀರಿಯಸ್ ಆಗಿ ಮಾಡ್ತಾಯಿದ್ದೀವಿ.
ಓಕೆ. ಹಾಂ ಹಾಂ ಹಾಂ.
6 ಎಕರೆಯಲ್ಲಿ ನಾವು ಬಾಳೆನ ಶುರು ಮಾಡೀವಿ. ನಮ್ಮ ಬಾಳೆ ಶುರು ಮಾಡಿ ಇಲ್ಲಿಗೆ 5 ತಿಂಗಳು 10 ದಿನ.
5 ತಿಂಗಳು ವೀಕ್ಷಕರೇ, 7 ಅಡಿ 8 ಅಡಿ ಮೇಲೆ ಹೋಗಿದೆ. 5 ತಿಂಗಳು ಕರೆಕ್ಟಾಗಿ ನಂಬ್ತೀರಾ? ಸರು ನಂಬಿರಲಿಲ್ಲ, ಬಟ್ ಇವತ್ತಿನ ದಿನ 6 ಎಕರೆ ಮಾಡ್ತಾ ಇದ್ದಾರೆ. ಇದು ನಮಗೆ ಯಂಗ್ಸ್ಟರ್ಸ್ಗೆ ಸ್ಫೂರ್ತಿ ಆಗಬೇಕು. ಏನು ಸರ್, ಅದ್ರ ಬಗ್ಗೆ ಒಂದು 4 ಮಾತು ಹೇಳಿ.
ಹೌದೌದು, ಖಂಡಿತ.
ಇಲ್ಲಿ ಅಕ್ಕಪಕ್ಕದವ್ರು ಏನಂತಾರೆ?
ಇಲ್ಲ, ಇಲ್ಲಿ ಕೆಲವ್ರು ಏನಾಗಿದೆ ನೋಡಿ, ನಮ್ಮ ಜೊತೆಗೆ ಕಂಪ್ಲೀಟ್ ಈ ತೋಟ, ಈ ಜಮೀನು ಎಲ್ಲ ನೋಡ್ಕೊಳ್ಳೋದು ನಮ್ಮ ಚಿಕ್ಕನಳ್ಳಿ ರವಿ ಮತ್ತು ನಮ್ಮ ಮಂಜು.
ಹಾಂ. ಹ್ಞೂ. ಹಾಂ ಹಾಂ. ಹ್ಞೂ
ನಮಗೆಲ್ಲ ಇಲ್ಲಿ ಊಟ ತಿಂಡಿ, ನಮ್ಮ ಬೇಸರ ಕಳೆಯೋಕ್ಕೆ.
ಹ್ಞೂ.
ಯಾಕೆಂದರೆ ಇವೆಲ್ಲ ಒಂದು ಏನು ಗೊತ್ತಾ, ನಾನು ಯಾವತ್ತು ಹಳ್ಳೀಲಿ ಒಂದು ಟೀಮ್ ವರ್ಕ್ ಬೇಕು, ಒಂದು ಗ್ರೂಪ್ ಬೇಕು.
ಒಂದು ಟೀಮ್ ವರ್ಕ್ ಇದು. ಹ್ಞೂ ಹ್ಞೂ ಹ್ಞೂ.
ಯಾವತ್ತೂ ಅಗ್ರಿಕಲ್ಚರ್ನ ಒಂದು ಟೀಮ್ ವರ್ಕ್ ಮಾಡಿದಾಗ ಖಂಡಿತ ಹಳ್ಳಿ ಹುಡುಗರು ಸಕ್ಸಸ್ ಆಗ್ಬೋದು.
ಖಂಡಿತ
ಗ್ರೂಪ್ ಅಗ್ರಿಕಲ್ಚರ್ ಬರಬೇಕು ಜಾರಿಗೆ ಹಳ್ಳಿಲಿ, 100% ಸಕ್ಸಸ್ ಆಗ್ಬೋದು.
ಖಂಡಿತ. ಹೌದು ಹೌದು ಹೌದು.
ಆಯಿತಾ?
ನಮ್ಮ ಕಮ್ಯುನಿಟಿ ಬೇಸ್ ಇದು.
ಹಾಂ, ಎಸ್ ಎಸ್,
ನಾವೆಲ್ಲ ಒಂದು ಫ್ಯಾಮಿಲಿ ಇದ್ದಾಗೆ ನಾವೇನು ಕನ್ಸಲ್ಟಿಂಗ್ ಆಗಿ ಚಾರ್ಜ್ ಮಾಡ್ತಾ ಇದ್ದೀರಿ, 100% ನಿಮಗೆಲ್ಲ ಥರ ಮಾಹಿತಿ ಕೊಡ್ತೀರಿ. ಯೂಟ್ಯೂಬಲ್ಲಿದೆ. ನೆಕ್ಸ್ಟ್ ಮಂತ್ ನಮ್ಮ ಆ್ಯಪ್ ರಿಲೀಸ್ ಆಗುತ್ತೆ. LKGಯಿಂದ ನಿಮಗೆ ಡಿಗ್ರಿ ಓದಿ ಕೆಲಸ ಸಿಗೋ ತನಕ ಹೆಂಗೆ ನೀವು ಮಕ್ಳನ್ನ ಸಾಕ್ತೀರಾ, ಆ ಥರ ನೀವು 12 ತಿಂಗಳು ನಿಮ್ಮ ಗಿಡನ ಹೇಗೆ ಸಾಕಬೇಕು ಅಂತ ಕಂಪ್ಲೀಟ್ ಆ್ಯಪಲ್ಲೆಲ್ಲ ಹೇಳ್ಕೊಡುತ್ತೆ.
ಹೌದು ಹೌದು, ಹಾಂ, ಖಂಡಿತ ಖಂಡಿತ ತೋರಿಸಿದ್ರಿ.
ಟ್ರಯಲೆಲ್ಲ ನಿಮಗೆ ತೋರಿಸಿದ್ದೆ. ಸೊ ಅದು ಎಷ್ಟು ಹೆಲ್ಪ್ ಆಗುತ್ತೆ ಸರ್ ನಮ್ಮ ಯಂಗ್ಸ್ಟರ್ಸ್ಗೆ?
ಇಲ್ಲ, ನೀವು ನಮ್ಮ ರೈತರಿಗೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಆ್ಯಪ್ ಮಾಡಿದ್ದೀರಿ ಅಂತಂದರೆ, ಗಿಡ ಹಾಕೋ ಕಂದನ್ನು ಸೆಲೆಕ್ಟ್ ಮಾಡೋದ್ರಿಂದ ಹಿಡಿದು, ಭೂಮಿ ಸಿದ್ಧತೆಯಿಂದ ಹಿಡಿದು, ಯಾವ ತಿಂಗಳಲ್ಲಿ ಸಿದ್ಧತೆ ಮಾಡ್ಕೋಬೇಕು ಅಂತ ಹಿಡಿದು, ಇಡೀ ಕಟಾವಾಗೋವರೆಗೆ ಕಂಪ್ಲೀಟ್ ನಿಜವಾಗ್ಲೂ ನಿಮ್ಮ ಆ್ಯಪು ರೈತರಿಗೆ ವರದಾನ.
ಹ್ಞೂ. ಹೌದು
ನಾನು ಮೊನ್ನೆ ಯಾರಿಗೂ ಹೇಳ್ತಿದ್ದೆ, ಒಂದು ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಇಡೀ ಬಾಳೆ ಬೆಳೆಯೋದು ಫಿಂಗರ್ ಟಿಪ್ಸಲ್ಲಿ ಇರ್ತದೆ ಅಂತ.
ಹೌದು
ಎಲ್ಲೂ ಹೋಗ್ಬೇಕಾಗಿಲ್ಲ, ಆ್ಯಪ್ ಒಂದು ಡೌನ್ಲೋಡ್ ಮಾಡ್ಕೊಂಡ್ರೆ ಫಿಂಗರ್ ಟಿಪ್ಸಲ್ಲಿ ಬಾಳೆ ಬೆಳೀಬೋದು.
ಹೌದು
ಆಮೇಲೆ ಕಡಿಮೆ ಖರ್ಚಲ್ಲಿ, ಹೆಚ್ಚು ಶ್ರಮ ಇಲ್ಲದೇನೆ, ಆಮೇಲೆ ಎಷ್ಟು ಆನಂದವಾಗಿ ಸಂತೋಷವಾಗಿ ಬೆಳಿಬೋದು ಅಂದರೆ ನಿಮ್ಮ ಲಿಕ್ವಿಡ್ ಯೂಸ್ ಮಾಡೋದೇ ಒಂದು ಮಜಾ.
ಹೌದು. ಹ್ಞೂ <laughs>
ಅದು ಬೆಳಿಗ್ಗೆ ಸಂಜೆ ಅದನ್ನು ತಿರುಗಿಸ್ತೀವಲ್ಲ, 6 ದಿನ ತಿರುಗಿಸ್ಬೇಕಲ್ಲ, 2 kg ಕಡಲೆ ಹಿಟ್ಟು ಬೆಲ್ಲ ಹಾಕಿ ಅದು ತಿರುಗಿಸ್ತದೆ, ಆ ಸ್ಮೆಲ್ ಇರ್ತದಲ್ಲ, ಅದ್ರ ಮಜಾನೇ ಬೇರೆ.
ಹೌದು ಹೌದು. <laughs> ಹಾಂ.
ನಾನು ಚಿರಕನಹಳ್ಳಿ ರವಿ ಅಂತ.
ಹ್ಞೂ ಹ್ಞೂ
ನಾನು ವ್ಯಾಪಾರ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಆ್ಯಟಿಟ್ಯೂಡ್ ಬಂದು ವ್ಯಾಪಾರ ಮಾಡ್ಕೊಂಡು ಇರ್ತಿದ್ದೆ.
ಓಕೆ.
ನಮ್ಮ ಚಿನ್ಸಮ್ಮನವ್ರು ಬಂದರು ತೋಟಕ್ಕೆ, ಲೋ ಹಿಂಗಾಗಿದೆ ಕಣೋ, ಇದೆಲ್ಲ ಮಾಡೋಣ ಅಂಥೇಳಿ ಬಾಳೆ ಬೆಳೆಯೋಣ, ಒಂದು ಆರ್ಗ್ಯಾನಿಕಲ್ ಬೆಳೆಯೋಣ ನಾವು, ಇದಾಗತ್ತ ಹೋಗೋಣ ಸುಮ್ಮನೆ ನಾವು ಎಲ್ಲ ಹೋಗ್ಬಿಡೋಣ ಬಾ, ಇದೆಲ್ಲ ಆಗಲ್ಲ, ಏನು ಬೇಡ, ನಾವು ವ್ಯವಸಾಯ ಮಾಡೋಣ, ಗ್ರ್ಯಾಂಡಾಗಿ ಮಾಡೋಣ ಬೇರೆ ಥರ ಅಂತ ಹೇಳ್ದೆ.
ಹಾಂ. ಹ್ಞೂ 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 ಓಕೆ. ಹಾಂ ಹಾಂ.
ಅದಕ್ಕೆ ಇಲ್ಲ ಕಣೋ, ಇದು ನಾನು ಒಂದು 20-25 ತೋಟ ನೋಡಿದ್ದೀನಿ, ಬಾ ನೀನು ನೋಡು ಅಂತಂದರು.
ಹ್ಞೂ ಹ್ಞೂ
ಒಂದು ತಿಂಗಳು ಮಾತ್ರ ಅವರು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಕೊಂಡ್ರು. ಈಗ 5 ತಿಂಗಳು ಎಲ್ಲ ಕರೆಕ್ಟಾಗಿ ಟೈಮ್ ಟೈಮ್ಗೆ ಶ್ರಮ ತಗೊಂಡು ಮಾಡಿದ್ದೀವಿ. ನಂಗೆ ತುಂಬ ಖುಷಿಯಾಗಿದೆ.
ಇದು ಒಂಥರ ನಿಜವಾಗ್ಲೂ ತುಂಬ ಎಫರ್ಟ್ ಹಾಕಿ ಅವ್ರು ಕೇಳ್ತಾ ಇದ್ರು, ಸರ್ ಅಕ್ಕಪಕ್ಕ ತುಂಬ ಎದುರಿಸ್ತಾರೆ, ಸೊ ಅವರೇನು ಅವ್ರಿಗೆ ಬಗ್ಗಿಲ್ಲ.
ಎಫೆಕ್ಟ್ ಹಾಕಿ.
ಬಟ್ ಆದರೂ ನಾನು ಹೇಳ್ದೆ, ಸರ್ ಬಾಳೆ ಬೆಳೆಯೋಕ್ಕೆ ಮುಂಚೆನೇ ನೀವು ಸಕ್ಸಸ್ ಅಂತ ನಂಗೆ ಗ್ಯಾರಂಟಿ ಆಯಿತು.
ಹಾಂ,
ಏನಕ್ಕಂದರೆ ಆ ಇಂಟ್ರೆಸ್ಟ್ ಇದೆ ನೋಡಿ ಲೈಫಲ್ಲಿ, taking that first step itself is a success. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಪಕ್ಕಾ ಅಷ್ಟೊಂದೆಲ್ಲ ಶ್ರಮ ಪಟ್ಟು 100 ಕಿಲೋಮೀಟ್ರ್ ಓಡಾಡಿ ನೋಡಿದಾಗೆ ಅವ್ರು ಸಕ್ಸಸ್ ಆದರು ಅಂತ ನಂಗೆ ಗೊತ್ತಾಗೋಯ್ತು. ಪ್ರತಿಯೊಂದು ಸ್ಟೆಪ್ಪು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಕ್ಸಸ್ ಆಗೋದು ಅಂದರೆ ಪದ್ಧತಿ.
ಹೌದು ಹೌದು
ಸ್ಪ್ರೇ ಹೊಡಿಯೋ ಟೈಮಲ್ಲಿ ಸ್ಪ್ರೇ ಹೊಡಿಬೇಕು. ಅವ್ರು ಹೇಳ್ತಾ ಇದ್ರು, ರಾತ್ರಿ ಆದರೆ ಫೋನು, ಬೆಳಿಗ್ಗೆ ಆದರೆ ಸ್ಪ್ರೇ, ಇವತ್ತು ಹೊಡೆದಿಲ್ಲ ಅಂದರೆ ಅವ್ರಿಗೆ ನಿದ್ದೆ ಬರೋಲ್ಲ ಅಂತ. ಅದ್ರ ಬಗ್ಗೆ ಹೇಳಿ ಸರ್, ಯಾವ ಥರ ನೀವು ಮತ್ತು ಸರ್ ಇಬ್ಬರು ಡಿಸ್ಕಸ್ ಮಾಡ್ತಾಯಿದ್ರಿ?
ಸರ್, ನಾವು ಸ್ಪ್ರೇ ಮಾಡೋ ದಿನಕ್ಕೆ ಮಾತ್ರ ಪ್ರತಿದಿನ ಆ ಟೆನ್ಷನಲ್ಲಿ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
4 ಸ್ಪೇರ್ ಇಟ್ಕೊಂಡಿರ್ತೀವಿ. ನಾವು ಮಾಡೋ ಟೈಮ್ಗೆ ಕರೆಕ್ಟಾಗಿ ಮಾಡಲೇಬೇಕು,
ಮಾಡಲೇಬೇಕು.
ಇನ್ ಟೈಮ್ಗೆ ಆಗಲೇಬೇಕಾದ
ಇನ್ ಟೈಮ್ಗೆ ಆಗಬೇಕು. ನಾನು ಅದು ಕೇಳೋದೇ ಇಲ್ಲ.
ಹ್ಞೂ ಹ್ಞೂ
ಸಕ್ಸಸ್ ಆಗ್ಬೇಕಾದ್ರೆ ಶ್ರಮ ಇರುತ್ತೆ, ಸ್ವಲ್ಪ ಶ್ರಮ ಪಡೋಣ.
ಹೌದು.
ಲೋ ನೀ ಯಾಕೋ ಇಷ್ಟು ರಿಸ್ಕ್ ತಗೋತೀಯ, ಬಿಟ್ಬಿಡೋ ಮರ, ಸುಮ್ಗಿರೋ, ನಾಳೆ ಹೊಡಿಬೋದು.
<laughs>
ಹಾಂ ಹಾಂ, ನನಗೆ ಇವತ್ತು ಮಾಡಬೇಕು.
ಹ್ಞೂ
ಯಾಕಂದ್ರೆ ಯಾರೂ ನಮ್ಮನ್ನ ಬಿಲೀವ್ ಮಾಡಬಾರ್ದು, ನೀವು ಒಳ್ಳೆ ಹೆಸರು ಮಾಡ್ಕೊ
ಹೌದು.
ಅಲ್ಲ, Kiran Prakash ಮೇಲೆ ನಮಗೆ ಹೇಳ್ಬಾರ್ದು ಅಂತ.
ಬಂದರು. ಆಮೇಲೆ Kiran Prakash ನಮಗೆ ಟಾರ್ಗೆಟ್ ಕೊಟ್ಟವ್ರೆ, ಅದು ಗೆಲ್ಲಬೇಕು.
ಹಾಂ,
ಟಾರ್ಗೆಟ್ ಕೊಡೋದಕ್ಕಿಂತ ಹೆಚ್ಚಿಗೆ ನಾವು ಬೆಳೀಲಿಲ್ಲ ಅಂದರೆ ನನ್ನ ಸಹೋದ್ಯೋಗಿಗಳು ನನ್ನನ್ನು ಹೀಯಾಳಿಸಿದ್ದಾರೆ.
ಇವಾಗ ನಿಮ್ಮಿಂದ ನನ್ನ ಹಾಂ,
ಅದರಲ್ಲಿ ನಾನು ಗೆಲ್ಲೇಬೇಕು ಅನ್ನೋ ಒಂದು ಹಠದಲ್ಲಿ ಇದು ಮಾಡ್ತಾಯಿದ್ದೀವಿ.
ಈ ಹಠ ಇದೆಲ್ಲ ವೀಕ್ಷಕರೇ, ಅದು ನಿಮಗೆ ಸಕ್ಸಸ್ ಮಾಡೋದು.
ಈ ಹಠ ಜೊತೆಗೆ ನಾನು ನನ್ನ ತೋಟದಲ್ಲೂ ಹಾಕಿದ್ದೀನಿ, 1,500 ನಾನು ಹಾಕಿದ್ದೀನಿ.
ಹ್ಞೂ ಹ್ಞೂ
ಇಬ್ಬರು ಸೇಮ್ ಟೈಮ್ ಹಾಕಿದ್ದು, ಇಬ್ಬರು ಸಹ ಎಫೆಕ್ಟ್ ಹಾಕೊಂಡು ಮಾಡ್ತಾಯಿದ್ದೀವಿ.
ನಾನು ಬಾಳೆ ಹಾಕುವ ಪ್ರತಿ ಹಂತದಲ್ಲೂ Kiran Prakash ಅವ್ರ ಜೊತೆ ಸಂಪರ್ಕದಲ್ಲಿದ್ದೆ.
ಹ್ಞೂ
ನಾನು ಇಲ್ಲಿ ಸೆಣಬು ಬಿತ್ತಿಸ್ಬೇಕಾದ್ರೂ ಅಥವಾ ಮೈಸೂರಿನ APMC ಅಂಗಡಿಗೆ ಹೋಗ್ಬೇಕಾದ್ರೂ ನಿಮ್ಮ ಅಡ್ರೆಸ್ಸು ಕೂಡ ನಿಮ್ಮನ್ನೇ ಕೇಳಿದೆ ಪ್ರತಿ. ಯಾಕೆಂದರೆ ನಾನು ಸ್ವಲ್ಪ ಅಗ್ರಿಕಲ್ಚರ್ನ ಆಬ್ಸೆಂಟ್ ಇದರಲ್ಲಿ ಮಾಡ್ತಾಯಿದ್ದೆ. ನಾನು ಬರೋದು ಹೊರ್ಟೋಗ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಈ ಸರ್ ಭಾಳ ಗಂಭೀರವಾಗಿ ತಗೊಂಡೆ ನಿಮ್ಮ ವೀಡಿಯೋ ಎಲ್ಲ ನೋಡ್ಬಿಟ್ಟು ಸಕ್ಸಸ್ ಆಗಲೇಬೇಕು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ನೀವು ಹೇಳಿದ್ರಿ, ನನಗೆ ಕನ್ಫ್ಯೂಸ್ ಇತ್ತು. ನಾನು ಬಾಳೆ ಕಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳ ಅಥವಾ ಪೈರನ್ನು ಸೆಲೆಕ್ಟ್ ಮಾಡ್ಕೊಳ್ಳ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ತುಂಬ ಜನ ಏನು ಹೇಳ್ತಾರೆ, ಪೈರು ಹಾಕಬೇಕು, ಪೈರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನಿಮ್ಮ ಜೊತೆ ಮತ್ತೆ ಅದನ್ನೇ ಮಾತಾಡಿದೆ, Kiran Prakash ಈ ಕಂದೆಲ್ಲ ರೋಗ ಅಂತ ಹೇಳ್ತಾರೆ, ಪೈರು ತರಿಸ್ಬಿಡೋಣ ಬೇಕಾರೆ ಅಂತ ಹೇಳಿದೆ ನಾನು.
ಹೌದು. ಹ್ಞೂ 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 ಹ್ಞೂ
ನೀವು ಹೇಳಿದ್ರಿ ಸರ್ ಪೈರ್ಗೆ ಯಾಕೆ ಅಷ್ಟು ದುಡ್ಡು ಕೊಟ್ಟು ವೇಸ್ಟ್ ಮಾಡ್ಕೋತೀರಿ, ಇಡೀ ಪೈರಿಗೆ ಕೂಡ ದುಡ್ಡನ್ನು ಕಂದ್ಗೆ ಹಾಕಿದ್ರೆ ಇಡೀ ವ್ಯವಸಾಯ ಪೂರ್ತಿ ಮುಗಿದೋಗುತ್ತೆ ನಿಮ್ಮದು, ವೇಸ್ಟ್ ಮಾಡ್ಕೋಬೇಡಿ, ಕಂದೆ ಹೋಗಿ ಒಳ್ಳೆ ತೋಟ ನೋಡಿ, ರೋಗ ಮುಕ್ತ ಇರೋ ತೋಟ ಒಳ್ಳೆ ತೋಟ ನೋಡಿ ಅಂತ ಹೇಳಿದ್ರಿ.
ಹ್ಞೂ ಹೌದು. ಅದ್ರದ್ದು ವಿಡಿಯೋ ಮಾಡಿ ಕಳಿಸಿದ್ದೆ ಯಾವ ಥರ ಇದು ಕಂದು.
ಕಳಿಸಿದ್ರಿ, ಯಾವ ಥರ ಕಂದು ಯಾವ ಥರ ಹಾಕೋದು ಅಂತೆಲ್ಲ ಕಳಿಸಿದ್ರಿ.
ಹಾಂ.
ಆಮೇಲೆ ನಾನು ರವಿನೇ ಹೋಗಿ ಒಂದು 3-4 ಕಡೆ ತೋಟಗಳು ನೋಡಿ, ಒಂದು ಬೆಸ್ಟ್ ತೋಟ ಇಲ್ಲೇ ಎಣಗುಂಬ ಅಂತೇಳಿ ಅಲ್ಲಿ ಒಂದು ತೋಟ ನೋಡ್ಕೊಂಡು ಅಲ್ಲಿ ಕಂದು ಸೆಲೆಕ್ಟ್ ಮಾಡ್ಕೊಂಬಂದ್ವಿ. ಕಂದು ಸೆಲೆಕ್ಟ್ ಮಾಡ್ಕೊಂಬಂದ್ರೆ ನಿಮ್ಗೆ ಕೇಳಿದೆ ಈಗ.
ಹ್ಞೂ ಹೌದು.
ಆಮೇಲೆ ನೀವೇನು ಹೇಳಿದ್ರಿ, ಕಂದನ್ನ ಸೆಲೆಕ್ಟ್ ಮಾಡಿ ಫಸ್ಟ್ ಅರ್ಥದ್ದು ಲಿಕ್ವಿಡ್ ಜೊತೆ ಅದನ್ನು ನಾಟಿ ಮಾಡುವಾಗ ಅದನ್ನು ಅಜ್ಜುವಾಗಲೇ ಅದನ್ನು ಯಾವುದೋ ದಪ್ಪ ಕಂದಿದೆ 1 kg ಮೇಲೆ ಅದನ್ನು ಒಂದು ಕಡೆ ಮಾಡಿ, ಅದಕ್ಕಿಂತ ಸಣ್ಣ kg ಬರೋದನ್ನು ಇನ್ನೊಂದು ಕಡೆ ಮಾಡಿ, ಅದಕ್ಕಿಂತ ಸಣ್ಣದನ್ನು ಒಂದು ಮಾಡಿ ಅಂತ ಹೇಳಿದ್ರಿ.
ಹ್ಞೂ
ನಾವು ಅದನ್ನು ಏನು ಮಾಡಿದ್ವಿ, ABC ಅಂತ ಕಂದು ಅಜ್ಜಿಸುವಾಗಲೇ ಅದನ್ನು 3 ಭಾಗ ಮಾಡಿಬಿಟ್ವಿ.
ಓಕೆ ಓಕೆ.
3 ಭಾಗ ಮಾಡಿಬಿಟ್ಟು ಏನು ಮಾಡಿದ್ವಿ, ಇದು ನಾವು ಇಲ್ಲಿ ನಿಂತಿರೋದು ಬಂದು ಸಿ, ಇದು
ನೋಡಿ ವೀಕ್ಷಕರೇ, ಸಾಫ್ಟ್ವೇರ್ ಇಂಜಿನಿಯರ್ ಥರ ಮಾಡಿದ್ದಾರೆ.
ಸಣ್ಣ ಕಂದು.
ಏನು ಸರ್, ಕೃಷಿನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಹೇಗೆ ಒಂದು ಟೆಕ್ನಾಲಜಿ ಯೂಸ್ ಮಾಡಿ ಮಾಡ್ತಾರೆ, ಅದೇ ಥರ ಇಲ್ಲೇ ABC ಮಾಡಿದ್ದಾರೆ.
ಹೌದೌದೌದು,
ಮುಂದೆ ಹೇಳಿ.
ಇದನ್ನು ನಾವು ಸಿ ಕಂದು ಮಾಡ್ಕೊಂಡ್ವಿ, ಸಣ್ಣ ಕಂದು ಇದು.
ಹಾಂ, ಸಣ್ಣದು.
ಅದು ಎ ಅಲ್ಲಿ ಹಾಕಿದ್ವಿ, ಅದು 1 kg ಮೇಲಿರೋದು.
ಹ್ಞೂ ಹ್ಞೂ
ಆಮೇಲೆ ಬಿ ಹಾಕಿದ್ವಿ, ಇದು ಸಿ ಹಾಕಿದ್ವಿ. ಆ್ಯಕ್ಚುಲಿ ನಾವು ಆಮೇಲೆ ನೋಡೋಣ, ಅದು ಎ ಚೆನ್ನಾಗಿ ಬಂದಿದೆ. ಅದು ನಮಗೆ ಗೊನೆ ಬಂದಮೇಲೆ kg ಎಷ್ಟು ಬರುತ್ತೆ ಅದ್ರ ಮೇಲೆ ABC ಯಾವ ಕಂದು ಬೆಸ್ಟು ಅಂತ ಹೇಳ್ಬೋದು.
ಹಾಂ, ಎಲ್ಲ ಡೇಟಾ. ಹೌದು.
ಈಗ ಗಿಡದಲ್ಲಿ ಎ ತುಂಬ ಚೆನ್ನಾಗಿ ಬಂದಿದೆ, ಅದರಲ್ಲೇನು ಈಗ ನಮಗೆ 5 ತಿಂಗಳಲ್ಲಿ ಗಿಡದಲ್ಲಿ ಎ ಚೆನ್ನಾಗಿ ಬಂದಿದೆ, ಬಿಗಿಂತ ಸಿನೇ ಚೆನ್ನಾಗಿದೆ, ಬಿನೂ ಚೆನ್ನಾಗಿ ಬಂದಿದೆ.
ಹ್ಞೂ ಹೌದು. ಹಾಂ, ಓಕೆ ಓಕೆ.
ಆ ಒಟ್ಟು ಈ ಥರ ABC ಅಂತ ಮಾಡ್ಕೊಂಡು ನಾವು ಕರೆಕ್ಟಾಗಿ ಮಾಡ್ತಾ ಇದ್ದೀವಿ ಈಗ.
ಇವಾಗ ಬೇರೆಯವರು ಕಂಪೇರ್ ಮಾಡಿದ್ರೆ ನಿಮ್ದು ಹೇಗಿದೆ 5 ತಿಂಗಳಿಗೆ?
ಹಾಂ, ಇಲ್ಲ, ನಾನು ಸಾಮಾನ್ಯವಾಗಿ ಮೈಸೂರಿಂದ ತೋಟಕ್ಕೆ ಬರುವಾಗೆಲ್ಲ ಉದ್ದಕ್ಕೆ ತುಂಬ ಬಾಳೆ ತೋಟಗಳು ಸಿಕ್ಕಿದ ತಕ್ಷಣ ನನ್ನ ಕಾರ್ನ ಸ್ಲೋ ಮಾಡ್ತೀನಿ.
ಹಾಂ, ಅಬ್ಸರ್ವೇಷನ್.
ಅಲ್ಲಿ ಸ್ಲೋ ಆಗಿ ಅಬ್ಸರ್ವೇಷನ್ಗೆ ಅಲ್ಲಿ, ಯಾಕೆಂದರೆ ನಂದು ಬರೀ ಫಸ್ಟ್ ಅರ್ತ್ ಲಿಕ್ವಿಡ್ ಬಳಸಿ ಮಾತ್ರ ಮಾಡ್ತಾಯಿದ್ದೀನಿ, ಮತ್ತು ಬೇರೆ ಇನ್ನೇನು ಬಳಸ್ತಾ ಇಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ರಾಸಾಯನಿಕ ಬಳಸ್ತಾರೆ, ಅದಕ್ಕೂ ನಂದಕ್ಕೂ ಏನು ಡಿಫ್ರೆನ್ಸ್ ಇದೆ ಅಂತ ನೋಡೋಣ ಅಂತ ನಿಧಾನಕ್ಕೆ ಬರ್ತಿರ್ತೀನಿ. ನನಗೆ ಅಬ್ಸರ್ವ್ ಮಾಡೋದ ಮಟ್ಟಿಗೆ ನೋಡಿ, ಎಲೆ ಇದೆಯಲ್ಲ ಇದು, ನಾನು ಆ ತೋಟಗಳಲ್ಲಿ ರಾಸಾಯನಿಕ ಯಾರು ಮಾಡಿದ್ದಾರೆ ಅವ್ರ ತೋಟಗಳಲ್ಲಿ ನಾನು ಈ ಥರದ ಎಲೆ ಇಷ್ಟು ಅಗಲ ನೋಡಿ, ನೋಡ್ಬೋದು ನೀವು, ಇಷ್ಟು ಅಗಲ ಎಲೆಗಳನ್ನು ನಾನು ನೋಡಿಲ್ಲ, ಇಷ್ಟು ಉದ್ದ ಎಲೆಗಳನ್ನು ನೋಡಿಲ್ಲ ನಾನು, ಇಷ್ಟು ಉದ್ದ ಎಲೆಗಳನ್ನು ನೋಡಿಲ್ಲ.
ಹ್ಞೂ ನೋಡೇ ಇಲ್ಲ. ಹ್ಞೂ 2 ಅಡಿ ಬರುತ್ತೆ ಹೆಚ್ಚು ಕಮ್ಮಿ. ಹಾಂ, ಹೌದು.
ಆ ರಾಸಾಯನಿಕ ಬನ್ನಿ ಇಲ್ಲಿ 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 ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ.
ಗಿಡ ತೋರಿಸಿ ಸರ್ ಹಾಗೆ. ಹಾಂ, ನೆಕ್ಸ್ಟು. ಹಾಂ,
ನಿಮಗೆ ನೋಡಿ ಇಲ್ಲಿ ಇಲ್ಲಿ ಸುಳಿ ನೋಡಿ, ಇದು ಹೆಂಗೋಗಿದೆ ಎಲ್ಲ, ಇದು ನೋಡಿ, ಇದು ಎಷ್ಟು ಎತ್ತರ ಹೋಗಿದೆ, ಇದು ಇಷ್ಟು ಎತ್ತರ ಹೋಗಿದೆ.
ಮೇಲೆ ಟಿಪ್ಪು.
ಟಿಪ್ಪು ನೋಡಿ ನೀವು ಎಷ್ಟು ಎತ್ತರ ಹೋಗಿದೆ ನಿಮಗೆ.
ಹಾಂ.
ಆಮೇಲೆ ಇದು ನೋಡಿ, ಇದು ನೀವು ಹೇಳ್ತೀರಿ ಇದನ್ನು, ಇದಿದೆಯಲ್ಲ ಇದು ಪ್ರತಿ ಎಲೆಯಿಂದ ಎಲೆಕ್ಕೆ ಈ ಡಿಸ್ಟೆನ್ಸ್ ನೀವು ಹೇಳ್ತೀರಿ, ಹಿಂಗಿದ್ರೆ ಹೆಲ್ತಿ ಅಂತ ಹೇಳ್ತೀರಿ ನೀವು, ಹಿಂಗಿದ್ರೆ ಎಲೆಗಳು ಈ ಕಲರು ಈ ದಪ್ಪ ಇದೆಲ್ಲ ಇದ್ರೆ ಹೆಲ್ತಿ ಅಂತ ಹೇಳ್ತೀರಿ.
ಹ್ಞೂ ನೋಡಿ ಡಿಸ್ಟೆನ್ಸ್. ಹ್ಞೂ ಹೌದು. ಈ ಥರ ಯಾವುದು ನೋಡಲಿಲ್ಲ ನೀವು.
ನಾನು ಎಲ್ಲೂ ರಾಸಾಯನಿಕ ಬಳಸಿರೋದನ್ನ ಈ ಥರ ನೋಡಲಿಲ್ಲ.
ಹಾಂ.
ಆಮೇಲೆ ಸಿಗಟಾಕ ರಾಸಾಯನಿಕ ಬಳಸೋದ್ರಲ್ಲಿ ತುಂಬ ಜಾಸ್ತಿ ಇದೆ.
ಹ್ಞೂ
ನಾವು ಫಸ್ಟ್ ಅರ್ತ್ ಸ್ಪ್ರೇ ಮಾಡಿದಾಗ ಅದು ಸ್ವಲ್ಪ ವೆರಿ ಬೇಗ ಕಂಟ್ರೋಲ್ ಆಗೋಗುತ್ತೆ, ಬೇಗ ಕಂಟ್ರೋಲ್ ಆಗೋಗುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ಬೇಗ ಕಂಟ್ರೋಲ್ ಆಗೋಗಿ ನಮಗೆ ಈ ಎಲೆಗಳ ಉದ್ದ, ಅಗಲ ಮತ್ತು ಎಲೆಗಳ ಸಂಖ್ಯೆ
ಹ್ಞೂ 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 ಹ್ಞೂ
ಇದು ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದು ಚೆನ್ನಾಗಿದೆ.
ಎಷ್ಟು ಎಲೆ ಇದೆ ಸರ್? 12ರಿಂದ 15 ಇದ್ದರೆ ಸೂಪರ್ ಆಗಿದೆ ಅಂತ ಅರ್ಥ.
100% 12 ಮಿನಿಮಮ್ ಇದ್ದೇ ಇದೆ ಬಿಡಿ, 12 ಮಿನಿಮಮ್ ಇದ್ದೇ ಇದೆ ಬಿಡಿ.
ಹಾಂ ಹಾಂ ಹಾಂ,
1 1 2 3 4 5 6 7 8 9 10 11 12 13 14 15.
ಸೂಪರ್. ಇದು ಫಸ್ಟ್ ಕ್ವಾಲಿಟಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಲ್ಲಿ ಕರೆಕ್ಟಾಗಿ 14ರಿಂದ 16 ಎಲೆ ಇದೆ ಅದು ಫಸ್ಟ್ ಕ್ವಾಲಿಟಿ, ಒಳ್ಳೆ ಇಳುವರಿ ಬರುತ್ತೆ, ಹೆಲ್ದಿ ಆಗಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ವಿಷಯ. ಇಲ್ಲಿ 12 ಎಲೆ ಬಂದಿರೋದು ಸ್ವಲ್ಪ ಓಕೆ ಅಂತ. ಇವಾಗ ರಾಸಾಯನಿಕ ಯೂಸ್ ಮಾಡಿರೋರು ನೀವೇ ಎಣಿಸ್ಕೊಳ್ಳಿ, ನೋಡಿ ಯಾವ ಥರ ಇದೆ ಅಂತ ನೀವೇ ಡಿಫ್ರೆನ್ಸ್ ಮಾಡಿ. ಹಸಿರು ಎಷ್ಟು ಹಸಿರಾಗಿದೆ, ಎಸ್ಪೆಷಲಿ ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ಸಿಕ್ಕಾಪಟ್ಟೆ ಎಲ್ಲ ಕಡೆ ಸಿಗಟೋಕ. ಎಷ್ಟೊಂದು ಜನ ತಪ್ಪರ್ಥ ಮಾಡ್ಕೊಂಡಿದ್ದಾರೆ ನಮ್ಮದು.
ನೋಡಿ, ಇದು ನೀವು ಸ್ಪ್ರೇ ಮಾಡಿದ್ಮೇಲೆ ಕಂಪ್ಲೀಟ್ ಕ್ಲಿಯರ್
ಹಾಂ, ಕಂಟ್ರೋಲ್.
ಸ್ಪ್ರೇ ಆದಮೇಲೆ ಕಂಪ್ಲೀಟ್ ಆಗಿರೋದು ಇದು.
ಆಗಿದೆ.
ಸೊ ನಮ್ಮ ಪದ್ಧತಿ ಯೂಸ್ ಮಾಡಿದ ತಕ್ಷಣ ರೋಗನೇ ಬರಲ್ಲ ಅನ್ನೋದು ಸುಳ್ಳು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ.
ಹೌದು ಹೌದು,
ಎಲ್ಲ ರೋಗ ಬಂದ್ರೂ ಬೇಗ ವಾಸಿಯಾಗುತ್ತೆ, ಯಾಕಂದರೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಒಬ್ಬರಲ್ಲ ಇಬ್ಬರಲ್ಲ, ನನ್ನ ಆಸೆ ಇರೋದು ಇವರಿಂದ ನೂರಾರು ಜನ, ಸಾವಿರಾರು ಜನ ಬರೀ ಚಾಮರಾಜನಗರಲ್ಲಿ ಕಲಿಬೇಕು ಅಂತ ನನ್ನ ಆಸೆ. So all the best sir, ಚೆನ್ನಾಗಾಗಲಿ.
thank you sir.
ಪ್ರತಿಯೊಬ್ಬರು ರೈತರು ಸಕ್ಸಸ್ಫುಲ್ ಫಾರ್ಮರ್ ಆಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಆಮೇಲೆ ಪ್ಲೇಸ್ಟೋರಲ್ಲಿ ನಮ್ಮ ಆ್ಯಪ್ ಫಸ್ಟ್ ಅರ್ತ್ ಫಾರ್ಮರ್ಸ್ನ ಡೌನ್ಲೋಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
First Earth.